ಶಿರಾ ಹತ್ತಿ ಬೆಳೆಗಾರ ರೈತರ ಮೇಲೆ ಸೀಡ್ಸ್ ಕಂಪನಿಗಳ ದಬ್ಬಾಳಿಕೆ. ಸಾವಿರಾರು ಎಕರೆ ಪ್ರದೇಶದಲ್ಲಿ ರೈತರು ಹತ್ತಿ ಬೆಳೆದಿದ್ದು, ಇದೀಗ ಒಂದು ಎಕರೆಗೆ ಎರಡೂವರೆ ಕ್ವಿಂಟಲ್ ಬೀಜ ತೆಗೆದುಕೊಳ್ತೇವೆ ಎಂಬ ಸೀಡ್ಸ್ ಕಂಪನಿಗಳ ಹೇಳಿಕೆಯಿಂದ ರೈತರು ಕಂಗಾಲಾಗಿದ್ದು, ಸರ್ಕಾರ ಹತ್ತಿ ಬೆಳೆಗಾರರ ಸಂಕಷ್ಟಕ್ಕೆ ಸ್ಪಂದಿಸುವಂತೆ ತಾಲೂಕು ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ನಾದೂರು ಕೆಂಚಪ್ಪ ಆಗ್ರಹಿಸಿದ್ದಾರೆ. ಹತ್ತಿ ಬೆಳೆಗಾರರಾದ ಹೆಂದೊರೆ ರಂಗನಾಥಪ್ಪ, ಸಂಚಲನಪ್ಪ, ವೆಂಕಟೇಶ್, ನರಸಿಂಹ ಸೇರಿದಂತೆ ಹಲವರು ಈ ವೇಳೆ ಉಪಸ್ಥಿತರಿದ್ದರು.
ಸ್ನೇಹಿತರೆ, ನನ್ನ ಹೆಸರು ನಾದೂರ್ ಕೆಂಚಪ್ಪ ಅಂತ ಹೇಳಿ, ಶಿರಾ ತಾಲೂಕು ರೈತ ಸಂಘದ ತಾಲೂಕು ಪ್ರಧಾನ ಕಾರ್ಯದರ್ಶಿ. ಇವತ್ತು ಯಮದೆರೆ ಭಾಗದ ನಮ್ಮ ಹತ್ತಿ ಬೆಳೆಗಾರರಾದಂತ ಆ, ರಂಗನಾಥಪ್ಪರು, ಸಂಚಲಪ್ಪ, ಈ ಭಾಗದ ಎಲ್ಲ ರೈತರು ಇವತ್ತು ಹತ್ತಿಯನ್ನು ಬೆಳೆದಿದ್ದಾರೆ. ಇವತ್ತು ಶಿರಾ ತಾಲೂಕಿನಲ್ಲಿ ಕೆಲವು ಹತ್ತಿ ಕಂಪ್ನಿಗಳು, ಯಾವುದು ಈ ಕ್ರಿಸ್ಟಲ್ಲು, ಬೇರೆ ಬೇರೆ ಕಂಪ್ನಿಗಳು ಇವತ್ತು ರೈತರು ಬೆಳೆಯಂತ ಬೀಜಕ್ಕೆ ಕಂಡೀಷನ್ ಮಾಡಿದ್ದಾರೆ. ಪ್ರತಿ ವರ್ಷ ಅವರು ಎಷ್ಟು ಬೆಳೆದ್ರು ರೈತರಿಗೆ ಒಂದು ಕ್ವಿಂಟಲ್ಗೆ ಹೋದ್ ಸರಿ ಐವತ್ತು ಸಾವಿರ ಫಿಕ್ಸ್ ಮಾಡಿದ್ರು, ಈ ಸರಿ ನಲ್ವತ್ತೈದು ಸಾವಿರ ಫಿಕ್ಸ್ ಮಾಡಿದಾರಂತೆ. ಅದು ಎಷ್ಟೇ ಬೆಳೆದ್ರು ನಾವು ತಗೊಳ್ತೀವಿ ಅಂತ ಹೇಳ್ಬಿಟ್ಟು ರೈತರ ಹತ್ರ ಕಂಪ್ನಿಯವರು ಅವರು ಒಡಂಬಡಿಕೆ ಮಾಡ್ಕೊಂಡು ಮಾ ಇವತ್ತು ಬೆಳೆ ಇಕ್ಕಿದ್ದಾರೆ. ಈಗ ಮಧ್ಯದಲ್ಲಿ ಈ ಕ್ರಾಸ್ ಮಾಡೋ ಅಂತ ಸಂದರ್ಭದಲ್ಲಿ ಆ ನೀವು ಬಂದ್ಬಿಟ್ಟು ನಾವು ಈ ಸರಿ ನಿಮ್ಮ ಒಂದ್ ಪ್ಲಾಟ್ಗೆ ಎರಡೇ ಕ್ವಿಂಟಲ್ ತಗೊಳ್ಳೋದು, ನೀವು ಹೆಚ್ಚು ಬೆಳೆದ್ರೆ ನಾವು ತಗೊಳ್ಳೋದಿಲ್ಲ ಅಂತಾರೆ. ರೈತನಿಗೆ ಏನಾಗಿದೆ ಅಂತಂದ್ರೆ ಇವತ್ತು ಅವರು ಸಾಲ ಸೂಲ ಮಾಡಿ ಸಾಕಷ್ಟು ಆ, ಈ ಬೆಳೆಗೆ ಆ, ಬಂಡವಾಳ ಹಾಕಿ ಕೂಲಿಯರ್ನ ಇಟ್ಕೊಂಡು ಶ್ರಮ ಪಟ್ಟು ಇಷ್ಟೆಲ್ಲ ಮಾಡಿದ್ದಾರೆ. ಅಂತವ್ರಿಗೆ ಬಂದ್ಬಿಟ್ಟು ಎರಡೇ ಕ್ವಿಂಟಲ್ಗೆ ಸೀಮಿತವಾಗಿ ಮಾಡಿದ್ರೆ ಇನ್ನು ಉಳಿಕೆ ಬೀಜ ಯಾರು ತಗೊಳ್ತಾರೆ? ಇದು ಇಲ್ಲಿ ಮಾಡ್ತಾ ಇರೋರು ಕಂಪ್ನಿಯವರು ಅಥವಾ ಈ ಆರ್ಗನೈಸರ್ಸ್ ಗೊತ್ತಿಲ್ಲ. ಇವತ್ತು ಸಿರಾ ತಾಲೂಕ್ನಲ್ಲಿ ಸಾಕಷ್ಟು ಈ ತರ ಮನನೊಂದಂತ ರೈತರು ಈ ಗಿ- ಹತ್ತಿ ಗಿಡ ಸವಾಸನೆ ಬೇಡ ಅಂತ ಹೇಳಿ ಮನನೊಂದು ಕಿತ್ತಾಕ್ತಾ ಇದ್ದಾರೆ. ದಯವಿಟ್ಟು ನಾನು ಈ ತಾಲೂಕಿನ ಹತ್ತಿ ಬೆಳೆಗಾರರಿಗೆ ಮನವಿ ಮಾಡಿ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ನೀವು ಹತ್ತಿ ಗಿಡನ ಕಿತ್ತಾಕ್ಬೇಡ್ರಿ. ಅದ್ ಯಾವುದೇ ಕಂಪ್ನಿ ಆಗ್ಲಿ, ನಿಮ್ಗೇನಾದ್ರೂ ಅನ್ಯಾಯ ಮಾಡಿದ್ರೆ ನಿಮ್ ಜೊತೆಗೆ ಸರ್ಕಾರ ಮತ್ತು ರೈತ ಸಂಘ ಯಾವಾಗ್ಲೂ ಕಡ್ಡಾಯವಾಗಿರುತ್ತೆ. ಸಂಬಂಧಪಟ್ಟ ಇಲಾಖೆ ಮುಖಾಂತರ ಮತ್ತು ಈ ತಾಲೂಕಿನ ತಹಸೀಲ್ದಾರರು ಈ ವಿಚಾರನ ತುಂಬಾ ಸೂಕ್ಷ್ಮ ಗಮನ ವ- ವಹಿಸಿ ನಮ್ಮ ರೈತರ ಹತ್ತಿ ಬೆಳೆಗಾರರ ಹಿತದೃಷ್ಟಿಯನ್ನ ಕಾಪಾಡಬೇಕು, ಅವ್ರ ಜೊತೆಲಿ ನಿಂತ್ಕೋಬೇಕು ಅಂತ ಈ ಮೂಲಕ ನಾನು ಮಾನ್ಯ ಈ ಸಿರಾ ತಾಲೂಕಿನ ತಹಸೀಲ್ದಾರರಿಗೂ ಮತ್ತು ಶಾಸಕರಿಗೂ ಕೇಳ್ಕೊಳ್ತೀನಿ. ಯಾಕೆ ಅಂದ್ರೆ ರೈತರು ಏನಾದ್ರೂ ಈ ತರ ಮಾಡಿರು ಅಂತಂದ್ರೆ ಆತ್ಮಹತ್ಯೆ ಮ- ಮಾಡ್ಕೊಂಬೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಯಾವುದೇ ಕಾರಣಕ್ಕೂ ರೈತರು ಆತ್ಮಹತ್ಯೆ ಮಾಡ್ಕೊಳ್ಳೋದಂತೆ ಎದೆಗುಂದಲೇನೆ ನಾವು ಸರ್ಕಾರದ ಮಟ್ಟದಲ್ಲಿ ನ್ಯಾಯ ಕೇಳ್ಬೇಕು. ಸಂಬಂಧಪಟ್ಟಂತ ಇಲಾಖೆ ಅವರು ಇದಕ್ಕೆ ತುರ್ತು ಕ- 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 ಕ್ರಮ ವಹಿಸ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಇನ್ನೊಂದೇನಾಗಿದೆ, ಆರ್ಗನೈಸರ್ಗಳು ಇವತ್ತು ರೈತರು ಬೆಳೆದಂತ ಹತ್ತಿ ಬೀಜನ ಒಂದು ಕ್ವಿಂಟಲ್ಗೆ ಏಳು ಕ್ವಿಂಟಲ್ ಏಳು ಕೆಜಿ ಬೀಜವನ್ನ ಲೆಸ್ ಮಾಡ್ತೀವಿ ಅಂತಂದ್ರೆ ಇದು ಹಗಲ್ ದರೋಡೆ.
ಆ ಇವರು ಇವತ್ತು A P M C market ನಲ್ಲೂ ಯಾವುದೇ ತೂಕ ಮತ್ತು ಅಳತೆಯಲ್ಲಿ ಒಂದು ನ್ಯಾಯಬದ್ಧವಾದಂತ ಎರಡ್ ಕ್ವಿಂಟಲ್ ಎರಡ್ ಕೆಜಿ ಒಂದ್ ಕ್ವಿಂಟಲ್ಗೆ ಎರಡ್ ಕೆಜಿ ಲೆಸ್ ಮಾಡೋದು ಅದು ಚೀಲದ್ದು ತೂಕ ಅಂತ ಹೇಳಿ ಮಾಡ್ತಾರೆ. ಇವರು ಏಳುವರೆ ಕೆಜಿ ಮಾಡ್ತಾರೆ ಅಂತ ಅಂದ್ರೆ ಒಂದು ಕೆಜಿ ಬೀಜಕ್ಕೆ ಎಷ್ಟು ರೇಟ್ ಇದೆ? ಐವತ್ತು ರೂಪಾಯಿ, ಐವತ್ ಸಾವಿರ ರೂಪಾಯಿ ಒಂದ್ ಕ್ವಿಂಟಲ್ ಬೀಜ ಆದ್ರೆ ಇವತ್ತು ಒಂದ್ ಕೆಜಿ ಬೀಜಕ್ಕೆ ಏನಾಯ್ತು? ಏಳ್ ಕೆಜಿಗೆ ಏನಾಗುತ್ತೆ? ಅದ್ರ ಲಾಭ ಯಾರು ತಗೊಳ್ತಾರೆ? ಈ ಆರ್ಗನೈಸರ್ ತಗೊಳ್ತಾನ, ಕಂಪ್ನಿ ತಗೊಳ್ತಾನ? ರೈತ ಅವನ್ನ ಶ್ರೀಮಂತನ್ ಮಾಡ್ಬಿಟ್ಟು ರೈತ ಏನು ಅವನ್ ಏನ್ ಮಾಡ್ಬೇಕು? ಅವನ ಜೀವನನ ಅವನ್ ಮಕ್ಳು ಮರಿ ನೋಡ್ಕೊಳ್ಬೇಕಾ, ಕುಟುಂಬ ನಿರ್ವಹಣೆ ಮಾಡ್ಬೇಕಾ, ಅಥವಾ ಕೂಲಿ ಮಾಡಿರೋಂತ ಕೂಲಿಯರಿಗೆ ದುಡ್ಡು ಕೊಡ್ಬೇಕಾ? ಏನ್ ಮಾಡ್ಬೇಕಾಗುತ್ತೆ? ಸರ್ಕಾರಗಳು ನೋಡಿದ್ರೆ ರೈತರಿಗೆ ನಾವು ನ್ಯಾಯ ಕೊಡ್ತಾ ಇದ್ದೀವಿ, ರೈತರ ಬಾಗಿಲಿಗೆ ಬಂದು ಸೌಲಭ್ಯಗಳನ್ನ ಒದಗಿಸ್ತೀವಿ ಅಂತ ಅಂದ್ರೆ ಈ ಈ ಗೋಳು ಈ ನೋವನ್ನ ಯಾರಿಗೆ ಕೇಳೋದು? ಈ ತಾಲೂಕ್ನಲ್ಲಿ ಈ ನಾವು ಈ ಹಿಂದೆನೆ ಡಿ ಸಿ ಅವ್ರಿಗೆ ಒಂದು ಮನವಿ ಪತ್ರ ಕೊಟ್ವಿ. ಈ ಹತ್ತಿ ಕಂಪ್ನಿಗಳು ನಾಯ್ಕೊಡೆ ಅಂತಾನೆ ಎಲ್ಲಾ ತಾಲೂಕುಗಳಲ್ಲೂ ಜಿಲ್ಲೆಗಳಲ್ಲೂ ಎದ್ಬಿಟ್ಟಿದ್ದಾವೆ. ರೈತರ ಆ ಒಂದು ಲಾಭವನ್ನ ನೋಡ್ದಲೇನೆ ಅವರು ಹಗಲು ದರೋಡೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಅವಕ್ಕೆ ಕಡಿವಾಣ ಹಾಕ್ರಿ. ಇವನ್ನ ತಾಲೂಕು ಆ ಸಂಬಂಧಪಟ್ಟಂತ ತೋಟಗಾರಿಕೆ ಮತ್ತು ಕೃಷಿ ಇಲಾಖೆ ವ್ಯಾಪ್ತಿಗೆ ತಂದು ಅವರ ಲೈಸೆನ್ಸ್ ಅನ್ನ ನೋಂದಣಿ ಮಾಡಿಸ್ಕೊಳ್ಳಿ. ಇಲ್ಲ ಅಂತಂದ್ರೆ ಅವ್ರನ್ನ ಈ ತಾಲೂಕಿನಿಂದ ಓಡಿಸ್ಬಿಡ್ರಿ ಆಚೆಗೆ, ಅವ್ರೇನೋ ನೋಂದಣಿ ಆಗ್ಲಿಲ್ಲ ಅಂತ ಹೇಳಿ ನಾವು ಕಂಡೀಷನ್ ಮಾಡಿವಿ. ಆದ್ರೆ ಯಾರೂನು ಇಲ್ಲಿವರೆಗೂ ಬರ್ಲಿಲ್ಲ. ಆ ಇವ್ರು ಇಲಾಖೆಗಳು ಏನ್ ಹೇಳ್ತಾರೆ ಸರ್, ಅವ್ರು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ, ಅವರು ಕಾನೂನು ವ್ಯಾಪ್ತಿಯಿಂದ ತುಂಬಾ ದೂರ ಇದ್ದಾರೆ, ರೈತರಿಗೂ ಅವ್ರಿಗೂ ಸಂಬಂಧಪಟ್ಟಿದ್ದು ಅಂತ ಅಂದ್ರೆ ಮತ್ತೆ ಇದನ್ನ ಈ ಸಂವಿಧಾನ ಏನ್ ಮಾಡ್ತದೆ, ಈ ರಾಜ್ಯ ಸರ್ಕಾರ ಯಾವ ಕಾನೂನಲ್ಲಿ ಐತೆ, ಇವ್ರನ್ನೆಲ್ಲ ಕಾನೂನು ವ್ಯಾಪ್ತಿಗೆ ತರಕ್ ಆಗೋದಿಲ್ವಾ? ಮತ್ತೆ ರೈತರು ಏನಾಗ್ಬೇಕಾಯ್ತೆ? ರೈತರು ಮನೆ ಹಾಳು ಮಾಡ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡು ಇಡೀ ಸಂಸಾರನ ನಾಶವಾಗಿ ಹೋಗ್ಬೇಕಾಗೈತೆ. ಅದಕ್ಕೋಸ್ಕರ ನಾನು ನಾನು ಹೇಳೋದೇನು ಅಂದ್ರೆ, ಮಾನ್ಯ ತಹಸೀಲ್ದಾರ್ ಅವರು ತಾವು ರೈತರ ಪರವಾಗಿ ನಾವು ಈಗಾಗಲೇ ನಿಗದಿ ಮಾಡ್ದಂಗೆ ತಾಲೂಕಿನ ಎಲ್ಲ ಹತ್ತಿ ಬೆಳೆಗಾರರಿಗೂ ಹೇಳ್ತಾ ಇದ್ದೀವಿ. ಮಂಗಳವಾರದ ದಿನ ಶಿರಾ ತಾಲೂಕ್ ತಹಸೀಲ್ದಾರ್ ಅವ್ರ ಕಚೇರಿ ಮುಂದೆ ಒಂದು ಮನವಿ ಪತ್ರವನ್ನು ಕೊಟ್ಟು ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ದಯವಿಟ್ಟು ಮಾನ್ಯ ತಹಸೀಲ್ದಾರರು ಎಲ್ಲ ಹತ್ತಿ ಕಂಪ್ನಿ ಮಾಲೀಕರನ್ನ ಮತ್ತು ಅವ್ರನ್ನೆಲ್ಲ ಕರೆಸ್ಬಿಟ್ಟು ಸೂಕ್ತವಾಗಿ ಇವರೆಲ್ಲ ಹತ್ತಿ ಬೆಳೆಗಾರರಿಗೂ ಒಂದು ಅಗ್ರಿಮೆಂಟ್ ಅನ್ನ ಮಾಡ್ಬೇಕು. ಅಗ್ರಿಮೆಂಟೇ ಮಾಡಿಲ್ಲ ಕಾನೂನಾತ್ಮಕವಾಗಿ ಈ ಕಂಪ್ನಿಗಳು. ಅವರಿಗೆ ಬಾಯಿ ಮಾತಿನಲ್ಲಿ ಆರ್ಗನೈಸರ್ ಕೊಟ್ಬಿಟ್ಟು ನಾನಿದ್ದೀನಿ ಅಂತ ಹೇಳ್ಬಿಟ್ಟು ಬರೀ ಪೊಳ್ಳು ಭರವಸೆಯನ್ನು ಕೊಟ್ಟಿದ್ದಾರೆ. ಅವನು ಯಾವ ಟೈಮ್ ನಲ್ಲಿ ಬೇಕಾದ್ರೂ ಮೋಸ ಮಾಡ್ಬೋದು ರೈತರಿಗೆ. ಅಗ್ರಿಮೆಂಟ್ ಆದ್ರೆ ಕಾನೂನು ವ್ಯಾಪ್ತಿಗೆ ಬರ್ತಾನೆ, ಅಗ್ರಿಮೆಂಟ್ ಮಾಡ್ಬೇಕು. ಇವ್ರಿಗೆ ಏನ್ ನಿಗದಿ ಮಾಡಿದಾರೋ ಆ ರೇಟ್ ಅನ್ನ ಅವನ್ ಎಷ್ಟು ಬೆಳೆದ್ರು ತಗೊಳ್ಬೇಕು. ತಗೊಳ್ಳಿಲ್ಲ ಅಂತಂದ್ರೆ ನಾವಂತೂ ಬಿಡೋದಿಲ್ಲ. ಎಲ್ಲ ಕಂಪ್ನಿಗಳು ಹತ್ರನ ಮತ್ತು ತಹಸೀಲ್ದಾರೇ ಇದಕ್ಕೆ ನೇರ ಹೊಣೆಗಾರರಾಗ್ತಾರೆ. ಈ ತಾಲೂಕ್ ದಂಡಾಧಿಕಾರಿಗಳು ಮತ್ತು ತಾಲೂಕ್ ಡಿ ಒ ಎಸ್ ಪಿಗಳು ತುರ್ತು ಕ್ರಮ ವಹಿಸ್ಬೇಕು. ಜಿಲ್ಲಾಧಿಕಾರಿಗಳು ಇವ್ರಿಗೆಲ್ಲಕ್ಕೂ ತಾಕೀತ್ ಮಾಡ್ಬೇಕು. ಈ ತಾಲೂಕಿನ ಜಿಲ್ಲಾ ಉಸ್ತುವಾರಿ ಸಚಿವರು ಜೊತೆಗೆ ಈ ತಾಲೂಕಿನ ಶಾಸಕರು ಇದಕ್ಕೆ ತುರ್ತು ಕ್ರಮ ವಹಿಸುವಂತೆ ಎಲ್ಲರಿಗೂ ತಾಕೀತ್ ಮಾಡ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ ನಾನು.
ಶಿರಾ ತಾಲೂಕು.
ಗೌಡಗೆರೆ ಹೋಬಳಿ ಯಮದರ ಗ್ರಾಮ. ಯಮದರ ಗ್ರಾಮದಲ್ಲಿ ಸುಮಾರು ಕ್ರಿಸ್ಟಲ್ ಕಂಪ್ನಿದ ಒಂದು ನೂರರಿಂದ ನೂರೈವತ್ತು ನೂರಿಪ್ಪತ್ತು ಪ್ಲಾಟು ಕ್ರಿಸ್ಟಲ್ದೇ ಮಾಡವ್ರೆ ರೈತರೆಲ್ಲನ. ಅದರಲ್ಲಿ ಆರ್ಗನೈಸರ್ ಆಗಿ ನಮ್ಮ ಗು- ಇಲ್ಲೇ ಪಕ್ಕದಲ್ಲಿ ವೀರಾಪುರದ ಹನುಮಂತರಾಯಪ್ಪ ಅಂತಂದು ಅವ್ರನ್ನ ಮಾಸ್ಟ್ರು ಮಾಸ್ಟ್ರು ಅಂತಂದು ಹೆಸರು ಹೇಳ್ತಾರೆ. ನಾವು ಇದುವರೆಗೂ ಯಾವುದೇ ಬಯರ್ ಕಂಪ್ನಿನಲ್ಲಿ ಬೆಳೀಲಿ, ಕ್ರಿಸ್ಟಲ್ ಬೆಳೀಲಿ, ಯೂನಿಕಾರ್ನಲ್ಲಿ ಬೆಳೀಲಿ, ಯಾವ್ದ್ರಲ್ಲೇ ಬೆಳೆದ್ರು ನಾವೊಂದು ಅವ್ರನ್ನ ನೋಡಿಲ್ಲ, ಕಂಪ್ನಿಯವ್ರನ್ನ ಇದುವರೆಗೂ ನೋಡಿಲ್ಲ. ನಾವು ಒಬ್ಬ ಆರ್ಗನೈಸರ್ ಮೇಲೆ ಒಂದು ನಂಬಿಕೆ ಇಟ್ಬಿಟ್ಟು ಬೆಳಿತಾ ಇದ್ವಿ. ನಾನು ಇದೇ ಹೋದ್ನೇ ಸರಿನ ಎರಡೂವರೆ ಎಕರೆಗೆ ಹಾಕಿ ಹದಿನೆಂಟು ಕ್ವಿಂಟಲ್ ಬೀಜ ಕೊಟ್ಟಿದ್ದೆ ಹೋದ್ನೇ ಸರಿನ. ಈ ಸರಿನೂ ಮೂರ್ ಎಕರೆಗೆ ಹಾಕಿದ್ದೀನಿ. ಕನಿಷ್ಠ ಅಂದ್ರೂ ಹದಿನೆಂಟರಿಂದ ಹತ್ತೊಂಬತ್ತು ಕ್ವಿಂಟಲ್ ಬೀಜ ಆಗುತ್ತೆ. ಈಗ ಬರೇನೆ ಎರಡೂವರೆ ಕ್ವಿಂಟಲ್ ತಗೊಂತೀವಿ, ಅವರೇಜ್ ಎರಡೂವರೆ ಕ್ವಿಂಟಲ್ ಅಂತ ಹೇಳೋರೆ. ಎಲ್ಲ ರೈತನು ಬೆಳಿತಾನೆ. ಅವರೇಜ್ ಅಂದ್ರೆ ಯಾರು ಬೆಳೆಯಲ್ಲ? ಐದ್ ಕ್ವಿಂಟಲ್ ಮೇಲೆ ಬೀಜ ಬೆಳೆಯಂತ ರೈತರೇ ಇರೋದು ಯಾರು ಎಲ್ಲಾನು.
ಅಲ್ಲ, ಬೇರೆ ಕಂಪ್ನಿಯವರೆಲ್ಲ ಎಷ್ಟಾದ್ರೂ ತೊಗೊಂತೀನಿ ಅಂತ ಹೇಳ್ತಾರಲ್ಲ, ಈ ಕಂಪ್ನಿ ಯಾಕೆ?
ಬೇರೆ ಕೆಲವ್ರು ಹೇಳ್ತಾರೆ, ಯಾ ಯಾರೇ ಹೇಳಿರೋ ಇಷ್ಟೇನೆ.
ಕೆಲವ್ರು ಹೇಳ್ತಾರೆ, ಮಾಹಿತಿ ಗೊತ್ತಿಲ್ಲ ಪಕ್ಕ.
ರಾಶಿ ಕಂಪ್ನಿಯವರು ಹೇಳಿದ್ರೆ ರಾಶಿ ಕಂಪ್ನಿಯವ್ರು ಅಂತಾನೆ ನಾವು ಫಾಲೋಅಪ್ ಮಾಡ್ತೀವಿ. ಅವ್ರೇನ್ ಹೇಳ್ಯಾರ ಅದ್ರಂತಾನೆ ನಾವು ಎಲ್ಲ ಫಾಲೋಅಪ್ ಮಾಡ್ತೀವಿ. ಸ್ವಲ್ಪ ದಿನ ಕ್ರಾಸ್ ಮಾಡ್ರಿ, ಕ್ರಾಸ್ ಆದ್ಮೇಲೆ ನಾವ್ ಒಂದ್ ಹಂತಕ್ ಬಂದಾಗ ಹೇಳ್ತೀವಿ ಅಂತ ಹೇಳ್ತಾ ಇದಾರೆ. ಅವತ್ತು ತಗೊಂಡ್ರು ತಗೋಬೋದು, ಬಿಟ್ರು ಬಿಡ್ಬೋದು. ಅದ್ರಿಂದನ ಇವತ್ತು ಕನಿಷ್ಠ ಅಂದ್ರೆ ನಾವು ಒಂದ್ ಎಕರೆಗೆ ಕಮ್ಮಿ ಅಂದ್ರೆ ಆರ್ ಕ್ವಿಂಟಲ್ ಬೀಜ ಬೆಳಿತೀವಿ. ಕನಿಷ್ಠ ಅಂದ್ರೆ ಆರ್ ಕ್ವಿಂಟಲ್ ಬೀಜ ಅಂತೂ ಕೊಟ್ಟೆ ಕೊಡ್ತೀವಿ ಕಂಪಲ್ಸರಿನ. ಆರ್ ಮೂರ್ಲ ಹದಿನೆಂಟು, ಮೂರ್ ಎಕರೆಗೆ ಹದಿನೆಂಟು ಕ್ವಿಂಟಲ್ ಬೀಜ ಅಂತೂ ಕೊಟ್ಟೆ ಕೊಡ್ತೀವಿ.
ಉಳ್ಕೆದ್ ಬೀಜ ಯಾರ್ ತಗೊಂತಾರೆ?
ಉಳಿಕೆದ್ ಬೀಜ ಯಾರು ತಗೊಂತಾರೆ? ಅವ್ರು ತಗೊಂಬೋದು ಏಳುವರೆ ಕ್ವಿಂಟಲ್ ಬೀಜ. ಏಳುವರೆ ಕ್ವಿಂಟಲ್ ಬೀಜ ಮಾತ್ರ ತಗೊಂತೀವಿ ಅಂತ ಹೇಳವ್ರೆ. ಮೂರ್ ಎಕರೆಗೆ ಎರಡೂವರೆ ಕ್ವಿಂಟಲ್ ಎರಡೂವರೆ ಕ್ವಿಂಟಲ್ ಅಂತ ಏಳುವರೆ ಕ್ವಿಂಟಲ್ ಬೀಜ ತಗೊಂತಾರೆ. ಉಳಿಕೆ ಬೀಜನೆಲ್ಲ ಯಾರು ತಗೊಂತಾರೆ? ನೋಡೋಣ, ನಾವ್ ತಗೊಂತೀವಿ ತಗೊಂತೀವಿ ಹಂಗೂ ಏನನ್ನ ನೀವು ಬೀಜ ಕೊಡ್ತೀವಿ ಅಂತಂದ್ರೆ ಒಂದ್ ವರ್ಷಕ್ಕ ಎರಡ್ ವರ್ಷಕ್ಕ ಅವತ್ತು ದುಡ್ಡು ಎಂದ್ ಕೊಡ್ತೀವಿ ಅಂತಾರೆ ಕಂಪ್ನಿಯವರು, ಅವತ್ತು ನಿಮ್ಗೆ ದುಡ್ಡು ಕೊಡ್ತೀವಿ ಅಂತ ಹೇಳ್ತಾರೆ.
ಇದು ಹಗಲ್ ದರೋಡೆ ಇದು. ಹಂಗೆಲ್ಲ ಮಾಡಂಗಿಲ್ಲ. ಅವತ್ತಿನ ಅವತ್ತಿನ
ಇದುವರೆಗೂ ನಮ್ಗೆ ಯಾವುದೇ ವಿಧವಾದಂತ ಅಗ್ರಿಮೆಂಟ್ ಮಾಡ್ಕೊಂಡಿಲ್ಲ, ಯಾವುದೇ ಒಂದ್ ಸೈನ್ ಹಾಕ್ಕೊಂಡಿಲ್ಲ, ಬೀಜ ಕೊಡುವಾಗ್ಲಿ ಒಂದು ನಮ್ಗೊಂದು ರೆಸಿಪ್ಟ್ ಕೊಟ್ಟಿಲ್ಲ, ಯಾವ್ದು ಕೊಟ್ಟಿಲ್ಲ.
ನೀವ್ ಹೆಂಗ್ ಸುಮ್ನಿದ್ರಿ ಅಂತ ಅದೇ ಹೇಳ್ತಾ ಇರೋದು ನಮ್ಗೂ
ರೈತ
ನಾ- ನಾವು ಹಿಂದಿಂದಲೂ ಅದೇ ಒಂದ್ ನಂಬಿಕೆ.
ಅದೇ ಅನುಮಾನ.
ನಾವು ಇವತ್ತೇನು ಹೊಸ್ತ ನಾವು ನಾವು ಇವತ್ತೇನು ಹೊಸ್ತ ಇವತ್ತೇನು ಹೊಸದಾಗಿ ಬೆಳೆದಿಲ್ಲ.
ನಂಬಿಕೆ ಎಲ್ಲ ಐತ್ರಿ ತಾಲೂಕಲ್ಲಿ ನಂಬಿಕೆ ಐತೆ, ಯಾವ ಮೇಲೆ ನಂಬಿಕೆ ಐತೆ? ಸರ್ಕಾರ ಕೂಡ ಹೇಳಿದ ಮಾತನ್ನ ಹೇಳ್ತವೆ.
ನಾವು ಪ್ರತಿ ಸರಿನೂ ಇದೇ ತರನೇ ಬೆಳಿತಿದ್ದು. ಹಿಂದೆ ಮೊದ್ಲು ಮಾಡ್ತಿದ್ರು ಬಯರ್ ಕಂಪ್ನಿಯವರು, ಅವ್ರು ಮಾತ್ರ ಅಗ್ರಿಮೆಂಟ್ ಮಾಡ್ಕೊಂಬರು, ಅವರೇ ಚಾಪೆ ತಂದು ಅವರೇ ಎಲ್ಲ ರೆಡಿ ತಂದು ಅಗ್ರಿಮೆಂಟ್ ಮಾಡ್ಕೊಂಡು ಹೋಗೋರು.
ನೀವ್ ಮಾಡಿಸ್ಕೋಬೇಕಾಯ್ತು, ನಿಮ್ದು ತಪ್ಪಿದೆ.
ಈಗ ಯಾವುದೇ ಅಗ್ರಿಮೆಂಟ್ ಇಲ್ಲ. ನಾವು ಬೆಳಿತಿದ್ವಿ, ಸುಮ್ಮನೆ ಕೊಡ್ತಿದ್ವಿ, ಅದೇ ಒಂದ್ ನಂಬಿಕೆ.
ಇಲ್ಲ, ಈಗ ಇದನ್ನ
ಸರ್ಕಾರಕ್ಕೆ ಏನ್ ಮನವಿ ಮಾಡಕ್ ಇಷ್ಟಪಡ್ತೀರಿ?
ಮುಂಚೆ ಅಣ್ಣ, ಮುಂಚೆ ಅಂದ್ರೆ ಆರ್ಗನೈಸ್ಗಳು ಇರ್ಲಿಲ್ಲ, ಕಂಪ್ನಿ
ಸರ್ಕಾರಕ್ಕೆ ಏನ್ ಮನವಿ ಮಾಡ್ತೀರಾ ಅಂತ?
ಸರ್ಕಾರಕ್ಕೆ ಇವ ನಮ್ಗೆ ರೈತರಿಗೆ ಏನ್ ಲಾಸ್ ಆಗ್ತೈತೆ ಆ ಲಾಸ ಲುಕ್ಷಣನ ಬಂದು ಮುಂದ್ ನಿಂತ್ಕೊಂಡು ನೋಡಿ ಸಂಪ ಕಂಪ್ನಿಯಿಂದನೇ ನಮಗೆ ಅಮೌಂಟ್ ಕೊಡಿಸ್ಬೇಕು.
ಸಂಬಂಧಪಟ್ಟ ಕಂಪ್ನಿಯಿಂದ ಕೊಡಿಸ್ಬೇಕು ಅಥವಾ ಎಲ್ಲಾ ರೈತರದ್ದು ಅಗ್ರಿಮೆಂಟ್ ಆಗ್ಬೇಕು.
ಇಲ್ಲ ನಾವು ಏನ್ ಬೆಳಿತೀವೋ ಬೆಳೆದಿದ್ದಿಷ್ಟನ್ನು ಅವರೇ ತಗೋಬೇಕು. ಅವತ್ತು ಹೇಳ್ಬೇಕಾಯ್ತು ಅವ್ರು, ಇಲ್ಲ ನೀವು ನಮ್ಗೆ ಬೀಜ ಜಾಸ್ತಿ ಇದಾವೆ, ಒಬ್ರು ಬರೀ ಅರ್ಧ ಎಕರೆ ಮಾಡ್ರಿ, ಅರ್ಧ ಎಕರೆ ಮಾಡಿ ನಮ್ಗೆ ಎರಡೂವರೆಯಿಂದ ಮೂರ್ ಕ್ವಿಂಟಲ್ ಬೀಜ ಕೊಡ್ರಿ ಸಾಕು ಅಂತ ಹೇಳ್ಬೇಕಾಯ್ತು.
ಕಾಲೇಜ್ ತಹಶೀಲ್ದಾರ್, ಸಂಬಂಧಪಟ್ಟಂತ ಇಲಾಖೆ.
ಅವರೇ ಲಿಮಿಟ್ ಮಾಡ್ಬೇಕಾಯ್ತು ಅವ್ರು.
ಅವತ್ತೇ ಮುಂಚೆನೆ ಲಿಮಿಟ್ ಮಾಡ್ಬೇಕಾಯ್ತು.
ಬೀಜ ಕೊಡುವುದಲ್ಲ ಲಿಮಿಟ್.
ನಮ್ಗೆ ನಮ್ಗೇನ್ ಆಸಕ್ತಿ ಐತೆ, ನಾವು ಎಷ್ಟ್ ಬೇಕಾದ್ರೂ ಬೆಳಿತೀವಿ, ಹುಮ್ಮಸ್ ಐತೆ ಬೆಳ್ಕೊಡ್ತೀವಿ ನಾವು.
ನಾವೆಲ್ಲಿ ಲಿಮಿಟ್ ಮಾಡಿಲ್ಲ, ಅವರೇ ಅವರೇ ಲಿಮಿಟ್ ಮಾಡಿದ್ರೆ ನಾವು ಹೂ ಅಂದಿದ್ವಿ. ಇವಾಗ ಐದ್ ಸಾವಿರ ಕಮ್ಮಿ ಮಾಡಿದ್ರೆ ಅವ್ರ ಲಿಮಿಟ್ಗೆ ಹೂ ಅಂದಿದ್ವಿ. ನಾವೇನ್ ಲಿಮಿಟ್ ಮಾಡಿಲ್ಲ, ಅವ್ರ ಲಿಮಿಟ್ ಮಾಡ್ಕೊಂಡ್ ಮಾಡ್ತಾರೆ.
ಐವತ್ ಸಾವಿರ ಇತ್ತು ಮುಂಚೆನೆ.
ಈಗ ಪ್ರತಿ ವರ್ಷನೂ ಶೇಂಗಾ ಬೆಳಿತಿದ್ವಿ, ಆದ್ರೆ ಇದನ್ನೇ ಬೆಳಿಬೇಕು ಅಂತ ಉದ್ದೇಶಕ್ಕೆ ಎಲ್ಲಾರು ಬೆಳ್ಬಿಟ್ರು.
ಆ, ಬೆಳೆಯಕ್ಕೆ ನಿಂತ್ಕೊಂಡವ್ರೆ ಪ್ರತಿಯೊಬ್ರು ಇದನ್ನೇ ಬೆಳಿತಾ ಇದಾರೆ.
ಶೇಂಗಾ ಶೇಂಗಾ ಬೆಳೆ ವಿಸ್ತೀರ್ಣ ಕಮ್ಮಿ ಆಗಿದೆ, ಹತ್ತಿದು ಜಾಸ್ತಿ ಆಗೋಗ್ಬಿಟ್ಟಿದೆ.
ಕಮ್ಮಿ ಆಗ್ಬಿಟ್ಟೈತೆ, ಹತ್ತಿ ಬೆಳೆನೆ ಜಾಸ್ತಿ ಆಗೋಗ್ಬಿಟ್ಟೈತೆ.
ಎಂಬತ್ ಭಾಗ ರೈತರು ಬರೀ ಹತ್ತಿಗೆ ಹೋಗಿದ್ದಾರೆ, ನೀರಾವರಿ ಇರೋರೆಲ್ಲ.